ಒಂದು ಕಾಲ ಇತ್ತು, ಹಿರಿಯರ್ ಮಾಡಿದ ಪಾಪ ಮರಿ ಮಕ್ಕಳಿಗೆ ಬರುತ್ತೆ, ಮೊಮ್ಮಕ್ಕಳಿಗೆ ಬರುತ್ತೆ ಅಂತ. ಬಟ್ ಈಗ ಕಾಲ ಚೇಂಜ್ ಆಗಿದೆ. ಅವರವರ ಪಾಪ ಅವರವರಿಗೆ. ನನ್ನ ಹತ್ರ ಅಧಿಕಾರ ಇದೆ, ಹಣ ಇದೆ ಅಂತ ಮಾಡಬಾರದನ್ನ ಮಾಡಿದ್ರೆ ಆಗಬಾರದೇ ಆಗುತ್ತೆ. ಕರ್ಮ is returns ಅಂತಾರಲ್ಲ ಹಾಗೆ. ಅದಕ್ಕೆ ಸಾಕ್ಷಿ ಪೆನ್ ಡ್ರೈವ್ ರೇವಣ್ಣನ ಕುಟುಂಬ. ಪಾಪದ ಕೊಡ ತುಂಬಿದಾಗ ಏನಾಗುತ್ತೆ ಅನ್ನೋದಕ್ಕೆ ಇವರೇ ಸಾಕ್ಷಿ. ಅಧಿಕಾರದ ನಶೆಯಲ್ಲಿ ಮಾಡಬಾರದನ್ನ ಮಾಡಿದ ಈ ಕುಟುಂಬ ಈಗ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದೆ. ಒಂದಲ್ಲ, ಎರಡಲ್ಲ, ಹತ್ತಲ್ಲ, ಇಪ್ಪತ್ತಲ್ಲ, ನೂರಲ್ಲ, ಇನ್ನೂರಲ್ಲ, 2000ಕ್ಕೂ ಹೆಚ್ಚು ವಿಡಿಯೋಗಳನ್ನ ಮಾಡಿಕೊಂಡು 400ಕ್ಕೂ ಹೆಚ್ಚು ಮಹಿಳೆಯರ ಜೊತೆ ಸರಸವಾಡಿರೋ ಪಾಪಿ ಪ್ರಜ್ವಲ್ ರೇವಣ್ಣನಿಂದ ರೇವಣ್ಣನ ಕುಟುಂಬ ಬೀದಿಗೆ ಬಂದಿದೆ. ಅಹಂಕಾರ ಇಳಿದಿದೆ. ಪೆನ್ ಡ್ರೈವ್ ಕೇಸ್ ಹೊರ ಬರ್ತಿದ್ದಂತೆ ವಿದೇಶಕ್ಕೆ ಪ್ರಜ್ವಲ್ ಹಾರಿದ್ರೆ ರೇವಣ್ಣ ಎಸ್ಐಟಿ ಜೈಲು ಅಂತ ವಿಲವಿಲ ಒದ್ದಾಡ್ತಿದ್ದಾರೆ. ನಿಮ್ಗೆ ಈ ಕುಟುಂಬದ ಬಗ್ಗೆ ಗೊತ್ತಿಲ್ಲದ ಮಾಹಿತಿ ಹೇಳ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಇದರಲ್ಲಿ ಈ ರೇವಣ್ಣ ಇದ್ದಾರಲ್ವಾ, ಇವರ ದರ್ಪವನ್ನ ಒಮ್ಮೆ ನೆನಪಿಸಿಕೊಳ್ಳಿ. 2018ರಲ್ಲಿ ಮಡಿಕೇರಿ ಪ್ರವಾಹದಿಂದ ಕಂಗೆಟ್ಟು ಹೋಗಿತ್ತು. ಜನ ಒಂದು ಹೊತ್ತಿನ ಊಟಕ್ಕೂ ಪರದಾಡುವಂತಾಗಿತ್ತು. ನಿರಾಶ್ರಿತರ ಕೇಂದ್ರಗಳಲ್ಲಿ ಜನ ಪರದಾಡ್ತಿದ್ರು. ಈ ವೇಳೆ ಸಚಿವರಾಗಿದ್ದ ರೇವಣ್ಣ ಬಿಸ್ಕೆಟ್ ಪ್ಯಾಕ್ಗಳನ್ನ ಹೇಗೆ ಬಿಸಾಡಿದ್ರು ನೋಡಿ. ನೋಡಿದ್ರಲ್ವಾ ಇವರ ದರ್ಪವನ್ನ? ನಾಯಿಗೆ ಹಾಕಿದಂತೆ ಹಾಕಿದ್ರು. ಇವರು ಹೀಗಾದ್ರೆ ಇವರ ಹೆಂಡತಿ ಭವಾನಿ ರೇವಣ್ಣ ಇನ್ನೂ ಸ್ಟ್ರಾಂಗ್. 1.5 ಕೋಟಿ ಕಾರ್ ಬಗ್ಗೆ ನಿಮ್ಗೆ ಗೊತ್ತಲ್ವಾ? ಹಾಸನ ಕೆಆರ್ ನಗರ ರಸ್ತೆಯಲ್ಲಿ ಬರ್ತಿದ್ದಾಗ ಭವಾನಿ ರೇವಣ್ಣ ಕಾರಿಗೆ ಬೈಕ್ ಸವಾರರೊಬ್ಬರು ಡಿಕ್ಕಿ ಹೊಡೆದಿದ್ದಾರೆ. ಈ ವೇಳೆ ಅಕ್ಕ ಕಾರ್ ಸೈಡಿಗೆ ಹಾಕು ಅಂದಿದ್ದಕ್ಕೆ ಕಿಡಿಕಾರಿರುವ ಭವಾನಿ ರೇವಣ್ಣ, ನನ್ನ ಕಾರಿಗೆ ಡ್ಯಾಮೇಜ್ ಆಗಿದೆ, ರಿಪೇರಿ ಮಾಡಿಸೋಕೆ 50 ಲಕ್ಷ ರೂಪಾಯಿ ಹಣ ಬೇಕು, ಯಾರಾದ್ರೂ ನ್ಯಾಯ ಮಾತನಾಡುವವರು 50 ಲಕ್ಷ ಹಣ ಕೊಟ್ಟು ಮಾತನಾಡಿ, 1.5 ಕೋಟಿ ರೂಪಾಯಿ ಕಾರ್ ಎಂದು ದರ್ಪ ತೋರಿಸಿದ್ರು. ಪೊಲೀಸರು ಇವನನ್ನ ತಗೊಂಡು ಹೋಗಿ ಇವನನ್ನ ಒಳಗ್ ಹಾಕಿ, ಸಾಯಂಗಿದ್ರೆ ಬಸ್ ಸಿಕ್ ಸಿಕ್ ಸಾಯ್ಬೇಕಿತ್ತು, ಸಾಯೋಕೆ ನನ್ ಕಾರೇ ಬೇಕಿತ್ತ, ಅವನು ಸತ್ತೋಗ್ತಾನೆ ಅಂತ ಅವನ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯಾ, 1.5 ಕೋಟಿ ರೂಪಾಯಿ ಕಾರ್ ಬಗ್ಗೆ ಯೋಚನೆ ಮಾಡು ಎಂದು ಅಹಂಕಾರ ತೋರಿಸಿದ್ರು. ಅವನಿಗೆ ಪೆಟ್ಟಾಯ್ತಾ ಏನಾಯ್ತು ಅಂತ ಒಂದು ಕನಿಷ್ಠ ಕಾಳಜಿ ಇಲ್ಲದೆ ಅವರ ಬಗ್ಗೆ ಏನೂ ವಿಚಾರಿಸಿಲ್ಲ.
ಕಂಟ್ರೋಲ್ ಮಾಡಿದ್ರೆ 1.5 ಕೋಟಿ ಗಾಡಿ ಇದು. 1.5 ಕೋಟಿ ರೂಪಾಯಿ ಗಾಡಿ ತಗೊಂಡ್ಬಂದು ಡ್ಯಾಮೇಜ್ ಮಾಡಿಕೊಂಡು ಹೋಗ್ತಾ. ಏನು ಅಷ್ಟು ದೇಶ ಮುಳುಗೋಕೆ ಯಾವನವನು?
ಇನ್ನು ಈ ಭವಾನಿ ರೇವಣ್ಣ ತಮ್ಮ ಕೆಲಸದವರಿಗೆ ಕೊಡಬಾರದ ಹಿಂಸೆ ಕೊಡ್ತಿದ್ರಂತೆ. ಮನೆ ಕೆಲಸ ಸೇರಿದಂತೆ ಬೇರೆ ಯಾವುದೇ ಕೆಲಸಕ್ಕೆ ಬರುವರನ್ನ ಬಹಳ ಕೀಳಾಗಿ ನಡೆಸಿಕೊಳ್ತಿದ್ರಂತೆ. ಇವರು ಹೇಳಿದ್ದು ಮಾಡಿಲ್ಲ ಅಂದ್ರೆ ಅಥವಾ ಕೆಲಸ ಬಿಡ್ತೇನೆ ಅಂದ್ರೆ ಇವರ ಮೇಲೆ ಕಳ್ಳತನದ ಆರೋಪ ಹೊರಿಸ್ತಿದ್ರಂತೆ. ಪೊಲೀಸರನ್ನ ಕರೆಸಿ ಇವರು ನಮ್ಮ ಮನೆಯಲ್ಲಿ ಕಳ್ಳತನ ಮಾಡಿದ್ದಾರೆ, ಸ್ಟೇಷನ್ಗೆ ಕರೆದುಕೊಂಡು ಹೋಗಿ ಬಟ್ಟೆ ಬಿಚ್ಚಿ ಹೊಡೆಯುವಂತೆ ಹೇಳ್ತಿದ್ರಂತೆ. ಹೆಣ್ಣಿರಲಿ ಗಂಡಿರಲಿ ಇವರು ಹೀಗೆ ದರ್ಪ ತೋರ್ತಿದ್ರಂತೆ. ಹೀಗಾಗಿ ಇವರ ಮನೆ ಕೆಲಸ ಬಿಡಲು ಹೆದರಿ ಏನೇ ಕಷ್ಟ ಕೊಟ್ಟರೂ ಸಹಿಸಿಕೊಳ್ತಿದ್ರಂತೆ ಇವರ ಮನೆಯ ಕೆಲಸದವರು. ಇನ್ನು ಪೆನ್ ಡ್ರೈವ್ ಪ್ರಜ್ವಲ್ ಬಗ್ಗೆ ನಿಮಗೆ ಮಾತ್ರವಲ್ಲ, ಇಡೀ ದೇಶ ವಿದೇಶಕ್ಕೂ ಗೊತ್ತು. ತಾನು ಮಾಡಿದ ಗರಂದಾರಿ ಕೆಲಸದಿಂದ ವರ್ಲ್ಡ್ ಫೇಮಸ್ ಆಗಿದ್ದಾರೆ ಪ್ರಜ್ವಲ್. ದೇಶದ ಮರ್ಯಾದೆ ತೆಗೆದ ಈ ಮಂಚದ ಮಗ ಕೆಲಸದವರನ್ನೂ ಬಿಟ್ಟಿಲ್ಲ. ತನಗಿಂತ 20, 30, 40 ವರ್ಷದ ದೊಡ್ಡವರ ಜೊತೆ ಕಾಮ ದಾಹವನ್ನ ತೀರಿಸಿಕೊಂಡಿದ್ದಾರೆ ಪೆನ್ ಡ್ರೈವ್ ಪ್ರಜ್ವಲ್. ಕೆಲಸದವರು, ತನ್ನ ಪಕ್ಷದ ಕಾರ್ಯಕರ್ತರು, ಮುಖಂಡರ ಹೆಂಡತಿಯರು, ಆಂಕರ್ಸ್, ಮಾಡೆಲ್ಸ್, ಪೊಲೀಸ್ ಅಧಿಕಾರಿಗಳ ಜೊತೆ ಚಕ್ಕಂದ ಆಡಿ ಅದನ್ನ ವಿಡಿಯೋ ಮಾಡಿಕೊಂಡು ತನ್ನ ಮೊಬೈಲ್ನಲ್ಲಿ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಿದ್ರಂತೆ ಹಾಸನದ ಸಂಸದರು. ಇದು ಹೊರಗೆ ಬಂದಿದ್ದು ಹೇಗೆ ಅಂದ್ರೆ ಇವರ ಮಾಜಿ ಕಾರು ಚಾಲಕ ಕಾರ್ತಿಕ್ನಿಂದ. ಈತನಿಗೆ ಪ್ರಜ್ವಲ್ ಫೋನ್ ಪಾಸ್ವರ್ಡ್ ಗೊತ್ತಿತ್ತು. ಅಷ್ಟೇ ಅಲ್ಲ, ಇವರ ಮಂಚದ ಆಟ ಬಗ್ಗೆಯೂ ಗೊತ್ತಿತ್ತು. ಪೆನ್ ಡ್ರೈವ್ ಪ್ರಜ್ವಲ್ ಮೊಬೈಲ್ನಲ್ಲಿ ಎಲ್ಲ ವಿಡಿಯೋ ಇದೆ ಅಂತ ತಿಳಿದು ಕಾರಿನಲ್ಲಿ ಪ್ರಜ್ವಲ್ ನಿದ್ರೆಗೆ ಜಾರಿದಾಗ ತನ್ನ ಮೊಬೈಲ್ನಲ್ಲಿ ಅದನ್ನ ಕಾಪಿ ಮಾಡಿಕೊಂಡು ಹರಿದು ಊರಿಗೆ ಹಂಚಿದ್ದಾನೆ. ಉಳಿದ ರಾಜಕೀಯದ ಬಗ್ಗೆ ನಿಮಗೆ ಗೊತ್ತೇ ಇದೆ ಬಿಡಿ.